ಸರ್ಕಾರ ಏನು ಏಳನೇ ವೇತನ ಆಯೋಗವನ್ನು ರಚನೆ ಮಾಡಿ ಅದು ಇಂಪ್ಲಿಮೆಂಟನ್ನು ಇಂಪ್ಲಿಮೆಂಟೇಷನನ್ನು ಒಂದು ಏಳು ಇಪ್ಪತ್ತೆರಡರಿಂದ ಕೊಡ್ತು. ಅದರಲ್ಲಿ ನಾವು ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ತ್ನಾಲ್ಕರ ಇಪ್ಪತ್ತೈದು ತಿಂಗಳ ಅವಧಿನಲ್ಲಿ ಏನು ನಾವು ಸರ್ಕಾರಿ ಸೇವೆಯಲ್ಲಿದ್ದು ಕೆಲಸ ಮಾಡಿ ನಿವೃತ್ತಿ ಹೊಂದಿದ್ದೀವಿ. ನಮಗೆ ನಿವೃತ್ತಿ ಸೌಲಭ್ಯಗಳು ನಿವೃತ್ತಿ ಸೌಲಭ್ಯಗಳಾದ ಡಿ ಸಿ ಆರ್ ಜಿ, ಕಮ್ಯುಟೇಷನ್ನು ಮತ್ತು ಲೀವ್ ಸರೆಂಡರು ಏಳನೇ ವೇತನ ಆಯೋಗದ ಅನುಸಾರ ಲೆಕ್ಕಾಚಾರ ಮಾಡಿ ಬರಬೇಕಾಗಿದ್ದಂಥ ಸೌಲಭ್ಯಗಳು ನಾವು ಆರನೇ ವೇತನ ಆಯೋಗದ ಅನುಸಾರದಲ್ಲಿ ತಗೊಂಡು ಹೊರಗಡೆ ಬಂದಿದ್ದೀವಿ. ನಮಗೆ ವ್ಯತ್ಯಾಸದ ಪ್ರಕಾರ ನಮಗೆ ನಿವೃತ್ತಿ ಸೌಲಭ್ಯಗಳು ಬರಬೇಕು. ಇದನ್ನು ನಾವು ಮನಗಂಡು ಸರ್ಕಾರಕ್ಕೆ ಅನೇಕ ಮನವಿ ಪತ್ರಗಳನ್ನು ನೀಡಿ, ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ, ಹಣಕಾಸು ಇಲಾಖೆಯನ್ನು ಭೇಟಿ ಮಾಡಿ, ಮುಖ್ಯ ಕಾರ್ಯದರ್ಶಿಗಳನ್ನು ಭೇಟಿ ಮಾಡಿ, ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳನ್ನು ಸಹ ಭೇಟಿ ಮಾಡಿದ್ದೀವಿ. ಈ ಹಂತದಲ್ಲಿ ನಾವು ಮೂರು ಹಂತದ ಹೋರಾಟಗಳನ್ನು ಮಾಡಿದ್ದೀವಿ. ಹತ್ತೊಂಬತ್ತು ಎಂಟು ಇಪ್ಪತ್ನಾ ಹತ್ತೊಂಬತ್ತು ಹದಿನೆಂಟು ಒಂಬತ್ತು ಇಪ್ಪತ್ನಾಲ್ಕರಂದು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಧರಣಿಕರಕ ಬ ಬೃಹತ್ತಾದ ರ್ಯಾಲಿ ಮಾಡಿದ್ದೇವೆ. ಮತ್ತು ಒಂದು ಹತ್ತರಂದು ಒಂದು ಹತ್ತು ಇಪ್ಪತ್ನಾಲ್ಕರಂದು ಆಯಾ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕಪ್ಪು ಪಟ್ಟಿ ಧರಿಸಿ ಧರಣಿಯನ್ನು ಮಾಡಿದ್ದೇವೆ. ಕೊನೆಗೆ ಹದಿನಾರು ಹನ್ನೆರಡು ಇಪ್ಪತ್ನಾಲ್ಕರಂದು ಬೆಳಗಾಂ ವಿಧಾನಸಭಾ ಅಧಿವೇಶನದ ಸಮಯದಲ್ಲಿ ಬೃಹತ್ ಸಂಖ್ಯೆ ಅಂದರೆ ಇಪ್ಪತ್ತು ಸಾವಿರಕ್ಕೂ ಮಿಗಿಲಾಗಿ ಎಲ್ಲ ನಾವು ಸಮವಸ್ತ್ರಗಳೊಡನೆ ಮಾನ್ಯ ಮುಖ್ಯಮಂತ್ರಿಗಳನ್ನು ಮನವೊಲಿಸಲು ನಾವು ಅಲ್ಲಿ ಧರಣಿಯನ್ನು ಮಾಡಿಕೊಂಡಾಗ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಧರಣಿಯ ಸ್ಥಳಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು, ಪ್ರಭಾವಿ ಸಚಿವರು ಆದಂಥ ಸತೀಶಣ್ಣ ಜಾರಕಿಹೊಳಿ ಅವರನ್ನು ಕಳಿಸಿ ಮತ್ತು ಜಾಫರ್ ಅವರು ಹಣಕಾಸು ಇಲಾಖೆಯ ಕಾರ್ಯದರ್ಶಿಗಳನ್ನು ಕಳಿಸಿ ನಮ್ಮನ್ನು ಕರೆಸ್ಕೊಂಡು ಮಾತಾಡಿ ನಮ್ಮ ಹಿರಿಯರ ಜೊತೆ, ನಮ್ಮ ಸಂಘಟನೆಯ ಸಂಚಾಲಕರ ಜೊತೆ ಮಾತಾಡಿ, ನೀವು ಬೆಂಗಳೂರಿಗೆ ಹೋದ ತಕ್ಷಣ ನಿಮ್ಮದು ಸಭೆಯನ್ನು ಕರೆದು ನಿಮಗೆ ನ್ಯಾಯ ದೊರಕಿಸ್ಕೊಡ್ತೀನಿ ಅಂತ ಮನವರಿಕೆ ಮಾಡಿಕೊಟ್ಟಿದ್ರು. ಆದರೆ ಈವರೆಗೂ ಹದಿನಾರು ಹನ್ನೆರಡರಿಂದ ಈವರೆಗೂ ನಮಗೆ ಯಾವುದೇ ಅವರು ನೀಡಿದಂಥ ಬೇಡಿಕೆ ಈಡೇರಲಿಲ್ಲವಾದ್ದರಿಂದ ನಾವು ಅನಿವಾರ್ಯವಾಗಿ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಮುಂದಿನ ಮಂಗಳವಾರದಿಂದ ಅನಿರ್ದಿಷ್ಟಾವಧಿ ರಾಜ್ಯಾದ್ಯಂತ ಎಲ್ಲ ನೌಕರರು ಸಹ ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದೇವೆ. ಇದರ ನಾವು ನೇತೃತ್ವ ಅಣ್ಣಾ ಹಜಾರೆಯವರು ಮತ್ತು ಸಂತೋಷ್ ಹೆಗಡೆ ಸಾಹೇಬರು, ವಿಟ ವಿವಿಧ ಮಠಾಧೀಶರುಗಳು ಹಾಗೂ ರಾಜ್ಯಸಭಾ ಸದಸ್ಯರುಗಳು ಮತ್ತು ವಿವಿಧ ಹುಟ್ಟು ಹೋರಾಟಗಾರರ ನೇತೃತ್ವದಲ್ಲಿ ನಾವು ನಮ್ಮ ಈ ಒಂದು ಧರಣಿ ಪ್ರತಿಭಟನೆ ಕಾರ್ಯಕ್ರಮವನ್ನು ಅನಿರ್ದಿಷ್ಟಾವಧಿಯವರೆಗೆ ಮುಂದುವರಿಸ್ತೀವಿ. ನಾವು ಮಾನ್ಯ ಮುಖ್ಯಮಂತ್ರಿಯವರು ನಮಗೆ ಆಶ್ವಾಸನೆ ಕೊಡಬೇಕು. ನಾವು ಸರ್ಕಾರವನ್ನು ಬ್ಲೇಮ್ ಮಾಡ್ತಾ ಇಲ್ಲ. ನಾವು ನಮಗೆ ಆಗಿರುವಂಥ ಅನ್ಯಾಯನ ನ್ಯಾಯೋಚಿತ ನಮಗೆ ಸೌಲಭ್ಯಗಳನ್ನು ಏನು ಕೊಡಬೇಕು ಆವಧಿದು ಅದನ್ನು ದಯಮಾಡಿ ಕೊಟ್ಟು ಬಿಡಿ ಮುಖ್ಯಮಂತ್ರಿಗಳೇ. ಇದಕ್ಕೊಂದು ನೀವು ನಮ್ಮ ನೇತಾರರನ್ನು ಕರೆದು ಮಾತುಕತೆಗೆ ಆಹ್ವಾನಿಸಿ ಹಣಕಾಸು ಇಲಾಖೆ ಮುಖಾಂತರ ನೀವು ಸಭೆಯನ್ನು ಕರೆದು ನಮಗೆ ಅನುಕೂಲ ಮಾಡಿಕೊಡಿ ಅಂತ ಹೇಳಿ ನಾವು ಆಗ್ರಹಿಸೋಕ್ಕೋಸ್ಕರ ನಾವು ಪ್ರತಿಭಟನೆಯನ್ನು ಇಪ್ಪತ್ತೆಂಟನೇ ತಾರೀಕು ಅನಿರ್ದಿಷ್ಟಾವಧಿಗೆ ಮಾಡ್ತಾ ಇದ್ದೇವೆ.
ಇದು ನಾವು ಏನಂದರೆ ನಿವೃತ್ತರು, ಆರ್ಥಿಕ ಆರ್ಥಿಕವಾಗಿ ಅಷ್ಟೇನು ಸಬಲರಾಗಿಲ್ಲದೆ ಇರತಕ್ಕಂಥವ್ರು, ನಾವು ಮುಂಚೂಣಿಯಾಗಿ ನಿಂತು ಸಮಾಜ ಸೇವೆ ಮಾಡಬೇಕು ಅಂತ ನಾವು ಗುರಿ ಇಟ್ಕೊಂಡಿರೋರು. ನಮಗೆ ಆರ್ಥಿಕ ಸೌಲಭ್ಯ ಸಿಗಲ್ಲಿ ಸಿಗುವಲ್ಲಿ ಮಾಧ್ಯಮ ಮಿತ್ರರಾದ ನಿಮ್ಮ ಬೇಡ್ಕೊತೀನಿ. ಮತ್ತು ಸನ್ಮಾನ್ಯ ಕನಕಪ್ಪನವರಿದ್ದಾರೆ, ಜಿಲ್ಲಾ ಸಂಚಾಲಕರಾದಂಥ ಹರಿದಾಸ್ರವರಿದ್ದಾರೆ, ಮೋಹನ್ ರವರಿದ್ದಾರೆ, ಮತ್ತು ಪ್ರತಿಯೊಬ್ಬರ ಸಹಕಾರ ಪಡೆದು ನಾವು ಈ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಮತ್ತು ಈ ಒಂದು ನಮ್ಮ ನ್ಯಾಯೋಚಿತವಾದ ಬೇಡಿಕೆ ಈಡೇರಿಸಿಕೊಳ್ಳುವ.